ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ ಸಹೋದರಿ ಗೀತಾ ಶಿವರಾಜಕುಮಾರ್ ಅವರ ಪರವಾಗಿ ಕನ್ನಡ ಚಲನಚಿತ್ರರಂಗದ ಕಲಾವಿದರು, ನಿರ್ಮಾಪಕರು, ನಿರ್ದೇಶಕರು ಆಗಮಿಸಿ ಮತಯಾಚನೆ ನಡೆಸುತ್ತಿರುವುದಕ್ಕೆ ಧನ್ಯವಾದ ಅರ್ಪಿಸುವುದಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ತಿಳಿಸಿದ್ದಾರೆ. ಶಿವಮೊಗ್ಗ ನಗರದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಧು ಬಂಗಾರಪ್ಪ ಮಾತನಾಡಿದರು. ಸಾಕಷ್ಟು ಸಂಖ್ಯೆಯ ಕಲಾವಿದರು ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಯಾವ ರೀತಿಯಲ್ಲಿ ಧನ್ಯವಾದ ಹೇಳಬೇಕು ಎಂಬುದು ಗೊತ್ತಾಗ್ತಾ ಇಲ್ಲ. ಕಲಾವಿದರ ಅಭಿಮಾನಕ್ಕೆ ತಾವು ಚಿರಋಣಿಯಾಗಿದ್ದೇವೆ ಎಂದು ಹೇಳಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ನಿರ್ಮಾಪಕ ಸಾರಾ ಗೋವಿಂದ್ ಸೇರಿದಂತೆ ಮೊದಲಾದವರಿದ್ದರು.
ದಯವಿಟ್ಟು, ಯಾಕೆಂದರೆ ನಾವೆಲ್ಲ ಅವ್ರ ಅಡಿಯಲ್ಲಿ ಕೆಲಸ ಮಾಡಿದವನು ನಾನು. ಯಾಕೆ ಅಂತ ಹೇಳಿದರೆ ಆಕಾಶ್ ಆಡಿಯೋ ಇದೆಲ್ಲ ನಾನು ಬ್ರ್ಯಾಂಡ್ನ ನಾನು ಪ್ರಮೋಟ್ ಮಾಡೋದಕ್ಕೆ ಹೋಗೋದಿಲ್ಲ. ಇವರೆಲ್ಲರ ಸಹಕಾರದಿಂದ ನಾನು ಕಷ್ಟ ಇದ್ದಾಗಲೂ ಕೂಡ ನನಗೂ ಅವರು ಇವರು ಎಲ್ಲ ಫೈನಾನ್ಸ್ ಮಾಡ್ಯಾರ. ನಾನು ಫಸ್ಟ್ ಪಿಕ್ಚರಲ್ಲಿ ಗಣೇಶ್ ಜೊತೆಗೆ 10 ರೂಪಾಯಿ ಇಂಡಸ್ಟ್ರಿ ಕಲ್ಪಿಸ್ಕೊಟ್ಟಿದ್ದೆ. ಇವತ್ತು ಆ ಇಂಡಸ್ಟ್ರಿ ಒಂದು ಕಡೆಗೆ ತಂದೆ ಸ್ಥಾನನೇ ಆ ವೃತ್ತಿಗೆ. ಅದನ್ನು ಇವತ್ತು ನಮ್ಮ ಅಧ್ಯಕ್ಷರು ಎಲ್ಲರೂ ಕೂಡ ಸಾಕಷ್ಟು ಜನರು ಬಂದಿದ್ದಾರೆ. ನನ್ನನ್ನು ಭಾಳ ಪ್ರೀತಿಯಿಂದ ನಾನು ಈ ಇಂಡಸ್ಟ್ರಿಯಲ್ಲಿ ಆಡಿಯೋ ಲಾಂಚ್ ಮಾಡೋದು ಅಂತೇಳಿ ಸೃಷ್ಟಿ ಮಾಡಿದ ದೇಶದಲ್ಲೇ ನಾವು ಫಸ್ಟು, ನಿಜ ಹೇಳ್ಬೇಕಂದ್ರೆ. ಅಂದ್ರೆ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ. ಈಗ ರಾಜಕಾರಣಕ್ಕೆ ಬಂದು ಸ್ವಲ್ಪ ಹಾಳಾಗೇನು ಹೋಗಿಲ್ಲ, ಆದರೆ ಅಲ್ಲಿ ಸ್ವಲ್ಪ ಕೆಲಸಗಳನ್ನು ಕಮ್ಮಿ ಮಾಡಿದ್ದೀನಿ ನಾನು ನಿಜ ಹೇಳ್ಬೇಕಂದ್ರೆ. ಆದರೆ ಹೋದ ಸತಿನೇ ನನಗೆ ನನ್ನ ಹೋದ ಸತಿ 2023 ಎಲೆಕ್ಷನ್ ಪೂರಕವಾಗಿ ನಾನು ರೆಡಿ ಮಾಡಿಕೊಂಡೆ, ಇಲ್ಲ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಬೇಕು ಅಂತ. ಆಮೇಲೆ ಯಾಕೋ ಸರಿಯಾಗಲ್ಲ, 23ದು ಪಾಸ್ ಆಗಲಿ ಎಕ್ಸಾಮು ಅಂತೇಳಿ ಅಲ್ಲಿ ಕೂತ್ಕೊಂಡೆ. ಆ ಎಕ್ಸಾಮ್ ಪಾಸ್ ಆದ್ವಿ. ಅದಾದ ತಕ್ಷಣ ಈಗ ನಮ್ಮ ಅಕ್ಕನ ಬೇರೆ ಕೂರಿಸ್ಬಿಟ್ಟಿದ್ದೀವಿ ಎಕ್ಸಾಮಿಗೆ. ಅದಕ್ಕೆ ಬರೀ ಒಬ್ಬೊಬ್ರು ಬರೀತಾ ಇಲ್ಲ, ತುಂಬ ಜನರು ಬರೀತಾ ಇದ್ದಾರೆ ಎಕ್ಸಾಮು. ಅದಕ್ಕೆ ಇದೊಂದು ಬೋನಸ್ ಆಗಿ ಪಿಕ್ಚರ್ನ ತೆಗಿಯೋಕ್ಕೆ ಶುರು ಮಾಡ್ತೀನಿ. ಅದನ್ನು ಗ್ಯಾರಂಟಿ ಅದು ಬಿಡ.
ಮಾಧ್ಯಮ ಇಲ್ಲದ
ಅವರಿಗೆ ಬೆಂಬಲಿಸಬೇಕು ಅಂತ ಹೇಳ್ಬಿಟ್ಟು ಮಾಧ್ಯಮದ ಮುಖಾಂತರ.
ನಮ್ಮ ಸರ್ವೆಗೆ ಸರ್ದಾರದಿಂದ ಸ್ಟಾರ್ಟ್.
ನಿಮಗೆ ಯಾರು ಹೇಳಿದ್ರು? ಹೇಳಿದೆ ಸುರ್ಜೇವಾಲ ಅವರು ಮನೆಗೆ ಬಂದು ಶಿವಣ್ಣಂಗೆ ಗೀತಕ್ಕಂಗೆ ನೀವಿಬ್ಬರು ಕೂಡ ನಮ್ಮ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ನಿಮ್ಮ ಏನು ಹೋರಾಟ, ನಿಮ್ಮ ಪ್ರೆಸೆನ್ಸು, ನಿಮ್ಮ ಪ್ರಚಾರ, ಅದರಿಂದ ನಾವು.